ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಅಜಿತ್ಗೆ ಕಾಲ್ ಮಾಡಿ, ಏನು ಸಾಹೇಬ್ರೆ ಇಷ್ಟೊತ್ತಾದರೂ ಬಂದೇ ಇಲ್ಲ, ವಾಕಿಂಗ್ ಅಂತ ಹೋದವರು ಎಲ್ಲಿ ಹೋದ್ರಿ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅದು ಭೂಮಿ ವಾಕಿಂಗ್ ಅಂತಲೇ ಬಂದಿರೋದು, ಆದರೆ ವಾಕಿಂಗಿಂದ ಡೈರೆಕ್ಟಾಗಿ ಮನೆಗೆ ಬರೋ ಬದಲು ಸ್ಟೇಷನ್ಗೆ ಬರಬೇಕಾಯ್ತು ಅಂತ ಹೇಳಿದಾಗ ಅಜಿ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅದು ವಾತ್ಸಲ್ಯ ವಠಾರನ ಖಾಲಿ ಮಾಡಿಸಿದ್ರಲ್ಲ, ಆ ರೌಡಿಗಳು ನಮ್ಮ ಕಣ್ಣಿಗೆ ಬಿದ್ದರು, ಹಾಗಾಗಿ ಅವ್ರನ್ನ ಕರ್ಕೊಂಡು ಡೈರೆಕ್ಟಾಗಿ ನಾವು ಸ್ಟೇಷನ್ಗೆ ಬಂದು ವಿಚಾರಿಸ್ಕೊಳ್ತಾ ಇದ್ವಿ, ಹಾಗಾಗಿ ಅವರು ಯಾರು ಅಂತ ಹೇಳಿ ನಮಗೆ ಗೊತ್ತಾಯಿತು ಅಂತ ಹೇಳಿದಾಗ ಭೂಮಿ ತುಂಬಾ ಖುಷಿಯಿಂದ ಯಾರು ಸಾಹೇಬ್ರೆ ಅವರು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಆ ರಾಣ ಮತ್ತು ಅವನ ಮಗಳು ಸಾಕ್ಷಿ ಅಂತ. ಆವಾಗ ಭೂಮಿ ಹೇಳ್ತಾಳೆ, ನೋಡಿದ್ರೆ ನೋಡಿದ್ರೆ ಸಾಹೇಬ್ರೆ, ನಾನು ಅವತ್ತೇ ಹೇಳಿದ್ದೆ ಅಲ್ವಾ ಆ ರಾಣ ಸರಿ ಇಲ್ಲ ಅಂತ ಹೇಳಿ, ಇವತ್ತು ಗೊತ್ತಾಯ್ತಲ್ವಾ, ಹಾಗಾಗಿ ಆ ರಾಣನಿಗೆ ಎರಡು ಸರಿಯಾಗಿ ಬಾರಿಸಿ ಅರೆಸ್ಟ್ ಮಾಡಿಸಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಆಯ್ತು ಸರಿ ಭೂಮಿ, ಆದರೆ ಈ ವಿಚಾರನ ಯಾರಿಗೂ ಮನೆಯಲ್ಲಿ ಹೇಳಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಹೇಬ್ರೆ ಅಂತ ಕೇಳಿದಾಗ, ಇನ್ಯಾಕೆ ಅಷ್ಟು ನಿನಗೆ ಅರ್ಥ ಆಗೋದಿಲ್ವಾ, ನೀನು ಒಂದು ವೇಳೆ ಬಂದು ಮನೆಯಲ್ಲಿ ಯಾರಿಗಾದರೂ ಹೇಳಿದರೆ ಆ ಮನೆಯಲ್ಲಿ ಯಾರಾದರೂ ವಿಷಯನ ಲೀಕ್ ಮಾಡಿ ರಾಣ ಸಾಹೇಬರಿಗೆ ಹೇಳಿದರೆ ಏನು ಮಾಡೋದು, ಅವನು ತಪ್ಪಿಸ್ಕೊಳ್ತಾನೆ, ಹಾಗಾಗಿ ಯಾರಿಗೂ ವಿಚಾರನ ಹೇಳಬೇಡ ಅಂತ ಹೇಳಿದಾಗ ಭೂಮಿ ಆಯ್ತು ಸರಿ ಸಾಹೇಬ್ರೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಆದರೆ ದೇವಯಾನಿ ಅಜಿತ್ ಜೊತೆ ಭೂಮಿ ಮಾತಾಡ್ತಾ ಇರೋದನ್ನು ಪ್ರತಿಯೊಂದು ಮಾತನ್ನು ಕೇಳಿಸ್ಕೊಂಡು ಅಂದ್ಕೊಳ್ತಾಳೆ, ಈ ಸಾಕ್ಷಿ ಮತ್ತು ರಾಣ ಅರೆಸ್ಟ್ ಆಗುವುದಕ್ಕೆ ಬಿಟ್ಟರೆ ನನ್ನ ಹೆಸರು ಕೂಡ ಹೊರಗಡೆ ಬರುತ್ತೆ, ಹಾಗಾಗಿ ನಾನಿವಾಗ ಬಚಾವಾಗಬೇಕು ಅಂತ ಅಂದ್ಕೊಂಡ್ರೆ ಸಾಕ್ಷಿ ಮತ್ತು ರಾಣ ಬಚ ಬ ರಾಣ ಅವರನ್ನು ಬಚಾವ್ ಬಚಾವ್ ಮಾಡಬೇಕು ಅಂತ ರೂಮ್ಗೆ ಹೊರಡ್ತಾಳೆ. ಈ ಕಡೆ ಅಪೇಕ್ಷೆ ನನ್ನ ಚಾಕ್ಲೇಟ್ ಬಾಕ್ಸ್ ಎಲ್ಲೋಯ್ತು, ಎಲ್ಲಿ ಹುಡುಕಿದ್ರು ಸಿಗ್ತಾನೆ ಇಲ್ವಲ್ಲ ಅಂತ ಹೇಳಿ ಎಲ್ಲ ಕಡೆ ಹುಡ್ಕೊಂಡು ಹೊರಗಡೆ ಬರ್ತಾಳೆ. ಆವಾಗ ಅಲ್ಲಿ ಮಕ್ಕಳು ತಿಂತಾ ಇರೋದನ್ನು ನೋಡಿ, ಅಯ್ಯಯ್ಯೋ ನನ್ನ ಚಾಕ್ಲೇಟ್ ಬಾಕ್ಸನ್ನು ನೀವು ತಗೊಂಡು ತಿಂತಿದ್ದೀರಾ, ನನ್ನ ಚಾಕ್ಲೇಟ್ ನಿನ್ನ ಹತ್ರ ನಿಮಗೆ ಮುಟ್ಲಿಕ್ಕೆ ಹೇಳಿರೋದು ಯಾರು ಅಂತ ಹೇಳಿ ಮಕ್ಕಳಿಗೆ ಹೊಡಿಬೇಕು ಅಂತ ಹೊರಟಾಗ ಅಲ್ಲಿಗೆ ಭೂಮಿ ಬಂದು ಅಪೇಕ್ಷೆ ಕೈಯನ್ನು ಹಿಡ್ಕೊಂಡು, ಅಪೇಕ್ಷಾ ಏನು ಮಾಡ್ತಿದ್ದೀರಾ ಅಂತ ಕೇಳಿದಾಗ, ನನ್ನ ಚಾಕ್ಲೇಟನ್ನು ಈ ಮಕ್ಕಳು ತಗೊಂಡು ತಿಂತಿದ್ರಲ್ಲ ಅದನ್ನು ಕಿತ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನೀವು ಅದನ್ನು ತಗೊಳ್ಬೇಕು ಅಂತ ಹೇಳಿ ಹೋಗ್ತಾ ಇಲ್ಲ, ಮಕ್ಕಳಿಗೆ ಹೊಡಿಬೇಕು ಅಂತ ಹೇಳಿ ಹೋಗ್ತಿದ್ದೀರಾ, ಅವು ಸಣ್ಣ ಮಕ್ಕಳು, ಸಣ್ಣ ಮಕ್ಕಳು ಚಾಕ್ಲೇಟ್ ಕಂಡ್ರೆ ಸುಮ್ಮನೆ ಇರ್ತಾರೆ, ಚಾಕ್ಲೇಟ್ ತಗೊಂಡು ತಿಂದೇ ತಿಂತಾರೆ, ಅಂಥದ್ರಲ್ಲಿ ಸಣ್ಣ ಮಕ್ಕಳ ಕೈಯಲ್ಲಿರೋ ಚಾಕ್ಲೇಟನ್ನು ಕಿತ್ಕೊಂಡು ಅವರಿಗೆ ಹೊಡಿಬೇಕು ಅಂತ ಹೇಳಿ ಹೋಗ್ತಿದ್ದೀರಲ್ಲ, ನಿಮಗೆ ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ವಾ ಅಂತ ಹೇಳಿದಾಗ ಅಪೇಕ್ಷಾ ಹೇಳ್ತಾಳೆ, ನಾನು ನಿನ್ಗೆ ಕೊಟ್ಟಿದ್ದೀನ ನೀವು ತಿನ್ನಿ ಅಂತ ಹೇಳಿ, ಅಂದಮೇಲೆ ನನ್ನ ಚಾಕ್ಲೇಟನ್ನು ಕದ್ದು ತಿನ್ನೋದಕ್ಕೆ ಕಳ್ಳ ಮಕ್ಕಳು ಕಳ್ಳ ಮಕ್ಕಳು ಅಂತ ಹೇಳಿ ಬೈತಾಳೆ. ಆವಾಗ ಭೂಮಿಗೆ ತುಂಬಾ ಕೋಪ ಬಂದು ಕೈ ಬೆರಳನ್ನು ತೋರಿಸಿ, ನೋಡು ಅಪ್ಪು, ಸುಮ್ಮನೆ ಇಲ್ಲಿಂದ ಹೊರಟೋದ್ರೆ ಸರಿ, ಆ ಮಕ್ಕಳಿಗೆ ಕಳ್ಳ ಮಕ್ಕಳು ಹಾಗಿನ ಮಕ್ಕಳು ಹೀಗಿನ ಮಕ್ಕಳು ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸಂಗೀತ ಮತ್ತು ರಾಮ್ ಬರ್ತಾರೆ. ಆವಾಗ ರಾಮ್ನ ನೋಡಿ ಅಪೇಕ್ಷೆ ಹೇಳ್ತಾಳೆ, ನೋಡಿ ಅಪ್ಪ ಈ ಭೂಮಿ ನನಗೆ ಯಾವ ರೀತಿಯಾಗಿ ಬೆದರಿಸ್ತಿದ್ದಾಳೆ ಅಂತ ಹೇಳಿ, ಈ ಮಕ್ಕಳು ನನ್ನ ಚಾಕ್ಲೇಟ್ ಬಾಕ್ಸನ್ನು ತಗೊಂಡು ಬಂದು ಹಾಗೆ ಚಾಕ್ಲೇಟನ್ನು ತಿಂತಾ ಇದ್ರು ಅಪ್ಪ, ಅದನ್ನೇ ಯಾಕೆ ಅಂತ ಕೇಳ್ತಾ ಇದ್ರೆ ಈ ಭೂಮಿ ಏನು ಮಾಡ್ತಿದ್ದಾಳೆ ಅಂತ ನೋಡಿ ಅಪ್ಪ ಅಂತ ಹೇಳಿದಾಗ ರಾಮ್ಗೆ ತುಂಬಾನೇ ಕೋಪ ಬಂದು, ಭೂಮಿ ನನ್ನ ಮಗಳ ಕೈಯನ್ನು ಸುಮ್ಮನೆ ಬಿಟ್ಬಿಡು ಅಂತ ಹೇಳಿದಾಗ ಭೂಮಿ ಅಪೇಕ್ಷೆ ಕೈಯ ಹಿಡ್ದಿರೋ ಕೈಯನ್ನು ಬಿಡ್ತಾಳೆ. ನಂತರ ರಾಮ್ ಹೇಳ್ತಾನೆ, ನೋಡುವ ಭೂಮಿ, ನೀನು ನಿನ್ನ ಲಿಮಿಟಲ್ಲಿ ಇದ್ದರೆ ಅಷ್ಟೇ ಒಳ್ಳೆಯದು, ನಿನ್ನ ಲಿಮಿಟನ್ನು ಕ್ರಾಸ್ ಮಾಡಲಿಕ್ಕೆ ಬಂದರೆ ನಾನು ಏನು ಮಾಡ್ತೀನಿ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ಅಲ್ಲ ಮಾವ, ಈ ಮಕ್ಕಳು ಪಾಪ ಎಲ್ಲಿ ಅಂತ ಹೇಳಿ ಹೋಗ್ತಾರೆ ಹೇಳಿ, ಹಾಗೆ ಚಾಕ್ಲೇಟನ್ನು ಕಣ್ಣೆದುರು ಇಟ್ಟರೆ ಅವರು ಸುಮ್ಮನೆ ಇರ್ತಾರೆ, ಅದನ್ನು ತಗೊಂಡು ತಿಂದೇ ತಿಂತಾರೆ ಅಲ್ವಾ. ಹಾಗೆ ಇವತ್ತು ಒಂದಿನ ಅಷ್ಟೇ ಮಾವ ಈ ಮಕ್ಕಳು ಇಲ್ಲಿರೋದು, ನೆಕ್ಸ್ಟ್ ಅವ್ರ ಮನೆಗೆ ಹೊರಟೋಗ್ತಾರೆ. ಇವಾಗ ಅಷ್ಟೇ ಇವರು ಸಾಕ್ಷಿ ಮತ್ತು ರಾಣ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಅವ್ರ ಮನೆಗೆ ಹೋಗಿದ್ದಾರೆ. ಆಮೇಲೆ ಈ ಮಕ್ಕಳು ಇಲ್ಲಿ ಇರೋದಿಲ್ಲ, ಅವ್ರು ವಟಾರಕ್ಕೆ ಹೋಗ್ತಾರೆ ಮಾವ ಅಂತ ಹೇಳಿದಾಗ ರಾಮ್ಗೆ ಶಾಕಾಗಿ, ಏನು ಅಜಿತ್ ರಾಣ ಮತ್ತು ಸಾಕ್ಷಿನ ಅರೆಸ್ಟ್ ಮಾಡಲಿಕ್ಕೆ ಹೋಗಿದ್ದಾರಾ? ನೋಡಿದೆ ಸಂಗೀತ, ಅವರಿಗೆ ಇನ್ನೂ ನೆಮ್ಮದಿನೇ ಇಲ್ಲ, ನಾನು ನೆಮ್ಮದಿಯಾಗಿರೋದು. ಇಷ್ಟಾದರೂ ಅಜಿತ್ ಮತ್ತೆ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಹೋಗಿದ್ದಾನಲ್ಲ, ಅವನಿಗೆ ಇನ್ನೇನು ಹೇಳಬೇಕು ಹೇಳು. ರಾಣ ಅವರು ನನಗೆ ಸಹಾಯ ಮಾಡಿಲ್ಲ ಅಂತ ಹೇಳಿದರೆ ನಾನಿವತ್ತು ಇಷ್ಟು ಚೆನ್ನಾಗಿರಲಿಕ್ಕೆ ಸಾಧ್ಯನೇ ಇಲ್ಲ, ನನ್ನ ಬಿಸ್ನೆಸ್ ಇಷ್ಟೊಂದು ಚೆನ್ನಾಗಿ ಬ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ, ತಡಿ ಒಂದು ನಿಮಿಷ ನಾನು ಅಜಿತ್ಗೆ ಕಾಲ್ ಮಾಡಿ ಅವರನ್ನು ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿ ಅಜಿತ್ಗೆ ಕಾಲ್ ಮಾಡ್ತಾನೆ. ಆದರೆ ಅಜಿತ್ ಕಾಲ್ ಪಿಕ್ ಮಾಡದೇ ಇರೋದನ್ನು ನೋಡಿದ ರಾಮ್ಗೆ ತುಂಬಾ ಕೋಪ ಬಂದು, ಹೇಗಾದರೂ ಮಾಡಿ ಇವತ್ತು ನಾನು ತಡೆದೇ ತಡಿತೀನಿ ಅಂತ ಹೇಳಿ ರೂಮ್ಗೆ ಹೊರಡ್ತಾನೆ. ಈ ಕಡೆ ಸತ್ಯ ರೆಸ್ಟೋರೆಂಟಲ್ಲಿ ಕ್ಲೈಂಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಆದರೆ ಆ ಸಂಸ್ಕೃತಿಯನ್ನು ಹುಡುಗಿ ಬಾರದೇ ಇರುವಾಗ ಯಾಕೆ ಇನ್ನೂ ಬಂದಿಲ್ಲ, ಕಾಲ್ ಮಾಡಿ ವಿಚಾರಿಸ್ತೀನಿ ಅಂತ ಹೇಳಿ ಸತ್ಯ ಸಾಕ್ಷಿಗೆ ಕಾಲ್ ಮಾಡಬೇಕು ಅಂತ ಕಾಲನ್ನು ಮಾಡ್ತಾ ಇರಬೇಕಾದ್ರೆ ಸ ಸಾಕ್ಷಿ ಹಿಂದ್ಗಡೆಯಿಂದ ಬಂದು, ನೀವು ಯಾರಿಗೆ ಕಾಲ್ ಮಾಡ್ತಿದ್ದೀರೋ ಆ ವ್ಯಕ್ತಿ ಇಲ್ಲೇ ಇದ್ದಾರೆ, ಮತ್ತೆ ಯಾರಿಗೆ ಕಾಲ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ನಾನು ಸಂಸ್ಕೃತಿ ಅಂತ ಸಂಸ್ಕೃತಿ ಅನ್ನೋ ಹುಡುಗಿಗೆ ಕಾಲ್ ಮಾಡ್ತಾ ಇದ್ದೀನಿ, ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ, ಅವರು ಬಂದಿಲ್ಲ, ಆದರೆ ನೀವಿಲ್ಲಿ ಬಂದಿದ್ದೀರಲ್ಲ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಯಾವ ಸಂಸ್ಕೃತಿನೂ ಇಲ್ಲ, ಕಾಲ್ ಮಾಡಿರೋದು ಈ ಸಾಕ್ಷಿನೇ, ಇನ್ನೇನು ಮಾಡಲಿ ಸತ್ಯವರೇ, ನಾನು ಬರೀ ಕಾಲಲ್ಲೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಒಂದು ಕಾಫಿ ಟ್ರೀಟ್ ಸಹಿತ ನೀವು ಅಂತೂ ಕೊಡಿಸ್ತಾ ಇಲ್ಲ, ಹಾಗಾಗಿ ನಾನೇ ಕೊಡಿಸುವ ಅಂತ ಹೇಳಿ ಇಲ್ಲಿಗೆ ಬರಲಿಕ್ಕೆ ಹೇಳಿರೋದು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಏನು ಮಾಡಿದರೆ ಸಾಕ್ಷಿ ನೀವು, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಅಂತ ಹೇಳಿ ಹೇಳಿದ್ದೆ ಅಲ್ವಾ, ಇವತ್ತು ನಮ್ಮ ಅಜಿತ್ ಸಾಹೇಬ್ ಅಜಿತ್ ಸಾಹೇಬ್ರು ಕೌಸಲ್ಯ ವಟ್ಟಾರನ ಖಾಲಿ ಮಾಡಿಸಿರುವ ರೌಡಿಗಳು ಯಾರು ಅಂತ ಹೇಳಿ ಗೊತ್ತಾಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ, ಅದನ್ನು ನಾನು ಕಣ್ಣಾರೆ ನೋಡಬೇಕು ಅಂತ ಹೇಳಿ ತುಂಬಾನೇ ಆಸೆ ಪಟ್ಕೊಂಡಿದ್ದೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅಂದರೆ ಯಾರು ಸತ್ಯ ಅವರೇ, ಅವರು ಯಾರು ಅಂತ ಗೊತ್ತಾಯ್ತಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಗೊತ್ತಾಯ್ತು, ಆ ರಾಣ ಮತ್ತೆ ರಾಣನ ಮಗಳು ಸಾಕ್ಷಿ ಅಂತೆ ಅಂತ ಹೇಳಿದಾಗ ಸಾಕ್ಷಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ಸಾಕ್ಷಿ ಹೇಳ್ತಾಳೆ, ಅವರೇ ಅಂತ ಹೇಳಿ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದಾಗ ಅಜಿತ್ ಎದುರಿಗೆ ಆ ರೌಡಿಗಳು ಎಲ್ಲ ಸತ್ಯನೂ ಬಾಯಿ ಬಿಟ್ಟಿದ್ದಾರೆ, ಹಾಗೆ ಪ್ರೂಫನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಸಾಕ್ಷಿಗೆ ಶಾಕ್ ಆಗಿ ಹಾಗೆ ನಿಂತ್ಕೊಂಡು ಬಿಡ್ತಾಳೆ. ಆವಾಗ ಸತ್ಯ ಹೇಳ್ತಾನೆ, ಸಾಕ್ಷಿ ನೀವ್ಯಾಕೆ ಶಾಕ್ ಆಗಿ ನಿಂತ್ಬಿಟ್ರಿ ಅಂತ ಕೇಳಿದಾಗ, ಯಾಕಿಲ್ಲ, ನನಗೆ ಇಂಥ ಕ್ರೈಮ್ ಸ್ಟೋರಿನೆಲ್ಲ ಕೇಳಿದಾಗ ತುಂಬಾ ಭಯ ಆಗುತ್ತೆ, ಹಾಗಾಗಿ ಹಾಗೆ ನಿಂತ್ಕೊಂಡ್ಬಿಟ್ಟೆ. ಅದು ಸರಿ ಸತ್ಯವರೇ, ನೀವೇನು ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿದ್ರಲ್ವಾ, ಹೋಗಿ ಇಂಥ ಕೆಲಸದಲ್ಲಿ ಡಿಲೇ ಮಾಡ್ಬೋದು, ಹಾಗಾಗಿ ನೀವು ಹೋಗಿ ಸ್ಟೇಷನ್ಗೆ ಅಜಿತ್ಗೆ ಸಹಾಯ ಮಾಡಿ, ನಾನು ಮನೆಗೆ ಹೋಗ್ತೀನಿ, ಇನ್ನೊಂದು ಸಲ ಕಾಫಿ ಟ್ರೀಟನ್ನು ಕೊಡಿಸ್ತೀನಿ ಅಂತ ಹೇಳಿ ಸಾಕ್ಷಿ ಅಲ್ಲಿಂದ ಹೊರಟೋಗ್ತಾಳೆ. ಆವಾಗ ಸತ್ಯ ಅಂದ್ಕೊಳ್ತಾನೆ, ಎಷ್ಟು ಒಳ್ಳೆ ಹುಡುಗಿ, ಯಾರೋ ಕ್ರೈಮ್ ಮಾಡಿದ್ದಾರೆ ಅಂತ ಹೇಳಿದರೆ ಇವಳಿಗೆ ಎಷ್ಟು ಬೇಜಾರಾಗುತ್ತೆ, ತುಂಬ ಒಳ್ಳೆ ಹುಡುಗಿ ಅಂತ ಹೇಳಿ ಸತ್ ಸತ್ಯ ಸಾಕ್ಷಿನ ಹೊಗಳ್ತಾನೆ. ಈ ಕಡೆ ಭೂಮಿಯ ಮಾವನಿಗೆ ವಿಷಯ ಗೊತ್ತೇ ಗೊತ್ತಾಗಿರೋದನ್ನು ನಾನು ಅಜಿತ್ ಸಾಹೇಬ್ರಿಗೆ ಹೇಳಲೇಬೇಕು ಅಂತ ಹೇಳಿ ಎಷ್ಟೇ ಕಾಲ್ ಮಾಡಿದ್ರು ಸಹಿತ ಅಜಿತ್ ಕಾಲ್ ಪಿಕ್ ಮಾಡೋದಿಲ್ಲ. ನಂತರ ಅಜಿತ್ ಸಾಕ್ಷಿ ಮನೆ ಎದುರುಗಡೆ ಹೋಗಿ ನಿಂತ್ಕೊಂಡು ಭೂಮಿ ಕಾಲನ್ನು ಪಿಕ್ ಮಾಡ್ತಾನೆ. ನಂತರ ತುಂಬಾನೇ ಕೋಪದಿಂದ, ಏ ಯಾವ ಟೈಮಲ್ಲಿ ಕಾಲ್ ಮಾಡಬೇಕು ಅಂತ ಹೇಳಿ ನಿನಗೆ ಗೊತ್ತಾಗೋದಿಲ್ಲ ಅಲ್ವಾ, ಇವಾಗ ಕಾಲ್ ಮಾಡ್ತಿದ್ಯಲ್ಲ ಯಾಕೆ, ನಾನು ಯಾವ ಕೆಲಸದ ಮೇಲೆ ಬಂದಿದ್ದೀನಿ ಅಂತ ಹೇಳಿ ನಿನಗೆ ಗೊತ್ತಲ್ವ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆದರೆ ಇಲ್ಲಿ ಒಂದು ಅಡ್ವರ್ಟ್ ಆಗಿಬಿಟ್ಟಿದೆ, ಮಾವನಿಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ, ನೀವು ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಹೋಗಿರುವ ವಿಷಯ ಮಾವನಿಗೆ ಗೊತ್ತಾಯಿತು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೇಗೆ ಗೊತ್ತಾಯಿತು, ನೀನೇ ಹೇಳ್ಬಿಟ್ಟಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಏನೋ ಮಾತಾಡ್ತಿರ್ಬೇಕಾದ್ರೆ ಹೇಳುವ ಅವಶ್ಯಕತೆ ಬಂತು, ಹಾಗಾಗಿ ಹೇಳ್ಬಿಟ್ಟೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ ನಿನ್ನ ಹೊಟ್ಟೆಯಲ್ಲಿ ಯಾವ ಸ ಗುಟ್ಟು ಉಳಿಯೋದಿಲ್ಲ, ಎಲ್ಲ ಸತ್ಯನೂ ಹೊರಗಾಕ್ಬಿಡ್ತೀಯ ಅಂತ ಹೇಳಿದಾಗ ಅದು ಸರಿ, ಇವಾಗ ಎಷ್ಟೊತ್ತಾಯಿತು ನೀನು ಹೇಳಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇವಾಗ ಒಂದು ಎರಡು ನಿಮಿಷ ಆಯಿತು ಅಷ್ಟೇ ಸಾಹೇಬ್ರೆ ಅಂತ ಹೇಳಿದಾಗ ಸರಿ ಹಾಗಾದರೆ ಎರಡು ನಿಮಿಷ ಆದರೆ ಯಾವ ಸಮಸ್ಯೆನೂ ಆಗೋದಿಲ್ಲ, ನಾನು ಇವಾಗ ಅವನ ಮನೆ ಮುಂದೆ ಇದ್ದೀನಿ, ಇವಾಗ ಒಳಗಡೆ ಹೋಗಿ ಅರೆಸ್ಟ್ ಮಾಡ್ತೇನೆ ಅಂತ ಹೇಳಿ ಒಳಗಡೆ ಹೋಗ್ತಾನೆ. ನಂತರ ಅಜಿತ್ನ ನೋಡಿ ರಾಣಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಜೋರಾಗಿ ನಗಾಡ್ತಾರೆ. ಆವಾಗ ಅಜಿತ್ಗೆ ತುಂಬಾನೇ ಕೋಪ ಬಂದು, ಏಯ್ ಯಾಕೋ ನಗಾಡ್ತಿದ್ದೀರಾ, ಏನು ಆಮೇಲೆ ಸ್ಟೇಷನಲ್ಲಿ ಹೇಗೆ ಟ್ರೀಟ್ ಮಾಡ್ತಿದ್ದೀಯ ಅಂತ ಹೇಳಿ ನೆನೆಸ್ಕೊಂಡು ನಗಾಡ್ತಿದ್ದೀರಾ ಅಂತ ಕೇಳಿದಾಗ, ಯಾಕೆ ಅಂತ ಹೇಳಿ ನಿನಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗುತ್ತೆ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ರಾಮ್ ರಾ ಅಜಿತ್ಗೆ ರಾಣಾಗೆ ಕಾಲ್ ಮಾಡ್ತಾನೆ. ಆವಾಗ ಹೇಳಿ ರಾಮ್ ಅವರೇ ಅಂತ ಹೇಳಿ ಹೇಳಿದಾಗ, ನನ್ನ ಮಗ ನಿಮ್ಮನ್ನ ಮತ್ತೆ ನಿಮ್ಮ ಮಗಳನ್ನ ಅರೆಸ್ಟ್ ಮಾಡಲಿಕ್ಕೆ ಬರ್ತಾ ಇದ್ದಾನಂತೆ, ಒಂದು ವೇಳೆ ಅವನು ಅಲ್ಲಿಗೆ ಬಂದರೆ ನನಗೆ ಕಾಲ್ ಮಾಡಿ ಆಯ್ತಾ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ನೀವೇ ಅದ್ರ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ ರಾಮ್ ಅವರೇ, ಅವ್ನು ಬಂದರೆ ನಾನೇ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ರಾಣಾ ಅಜಿತ್ ಹತ್ರ ಹೇಳ್ತಾನೆ, ನೋಡಿದ್ಯಾ, ನೀನು ಅರೆಸ್ಟ್ ಮಾಡಲಿಕ್ಕೆ ಬಂದಿರೋದಕ್ಕೆ ನಿನ್ನ ಅಪ್ಪನಿಗೆ ಭಯವೋ ಭಯ, ಹಾಗಾಗಿ ನನಗೆ ಕಾಲ್ ಮಾಡಿ ನನ್ನ ಹತ್ರನೇ ಅಲರ್ಟ್ ಆಗಿರುವಂತೆ ಮಾಡ್ತಿದ್ದಾನೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾರು ಕಾಲ್ ಮಾಡಿ ನಿನ್ನನ್ನು ಅಲ್ಲಿ ಎಚ್ಚರಿಸಿದ್ರು ಸಹಿತ ನಾನೇನು ಭಯ ಪಡಬೇಕಾಗಿಲ್ಲ, ನಾನು ಇವಾಗ ನಿನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಹೇಳಿದ ಮೇಲೆ ಅರೆಸ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳಿ ರೀ ಸದಾನಂದ್ ನನ್ನ ಅರೆಸ್ಟ್ ಮಾಡಿಸಿ ಅಂತ ಹೇಳಿ ಅಂತ ಹೇಳ್ತಾನೆ. ಆವಾಗ ಅಜಿತ್ಗೆ ಒಂದು ಕಾಲ್ ಬರುತ್ತೆ. ನಂತರ ಸಾಕ್ಷಿ ಹೇಳ್ತಾಳೆ, ಯಾಕೆ ನೋಡ್ತಿದ್ಯಾ ಅಜಿತ್, ಕಾಲ್ ಪಿಕ್ ಮಾಡು, ಏನು ಅರ್ಜೆಂಟ್ ಇದೆಯೋ ಏನೋ ಅಂತ ಹೇಳಿದಾಗ ಅಜಿತ್ ಕಾಲ್ ಪಿಕ್ ಮಾಡಿ ಹೇಳಿ ಸರ್ ಅಂತ ಹೇಳಿದಾಗ ಎದುರುಗಡೆಯಿಂದ ಮಾತಾಡ್ತಿರುವ ವ್ಯಕ್ತಿ ಹೇಳ್ತಾನೆ, ಅಜಿತ್ ನೀವು ಇವಾಗಲೇ ಯಾವ ಕೆಲಸ ಮಾಡ್ತಾ ಇದ್ದೀರೋ ಅದನ್ನೆಲ್ಲವನ್ನು ಕೂಡ ಅಲ್ಲಿಗೆ ಬಿಟ್ಬಿಟ್ಟು ಡೆಲ್ಲಿಗೆ ಹೊರಡಿ, ನಿಮಗೆ ಪ್ರಮೋಷನ್ ಮೇಲೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ನಂತರ ಅಜಿತ್ನ ನೋಡಿ ರಾಣಾ ಮತ್ತು ಸಾಕ್ಷಿ ಇಬ್ಬರೂ ಕೂಡ ಜೋರಾಗಿ ನಗಾಡಿ, ನೋಡಿದ್ರ ನಮ್ಮನ್ನ ಎದುರು ಹಾಕೊಂಡ್ರೆ ನಿನಗೆ ಯಾವ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ, ಇವಾಗ ಏನು ಟ್ರಾನ್ಸ್ಫರ್ ಆರ್ಡರ್ ಬಂತ ಡೈರೆಕ್ಟಾಗಿ ಡೆಲ್ಲಿಗೆ ಹೋಗಿ ಅಂತ ಹೇಳಿ ಇಬ್ಬರು ಕೂಡ ನಗಾಡ್ತಾರೆ. ಆದರೆ ಅಜಿತ್ಗೆ ತುಂಬಾ ಕೋಪ ಬಂದು ಮನೆಗೆ ಬರ್ತಾನೆ. ಮನೆಗೆ ಬಂದು ಸೈಲೆಂಟಾಗಿ ಕೂತ್ಕೊಂಡಿರುವುದನ್ನು ನೋಡಿ ಮನೆಯಲ್ಲಿ ಎಲ್ಲರೂ ಕೂಡ ಏನಾಯಿತು ಏನಾಯಿತು ಅಂತ ಹೇಳಿ ವಿಚಾರಿಸಿದಾಗ ಎಲ್ಲ ಸತ್ಯನೂ ಅಜಿತ್ ಹೇಳ್ತಾನೆ. ಆವಾಗ ಭೂಮಿ ಕೇಳ್ತಾಳೆ, ಅಲ್ಲ ಸಾಹೇಬ್ರೆ, ನೀವಲ್ಲಿ ಹೋದ ಕೂಡಲೇ ನಿಮಗೆ ಪ್ರಮೋಷನ್ ಆಗಿದೆ ಅಂತ ಹೇಳಿ ಕಾಲ್ ಬಂದಿದೆ ಅಂತ ಹೇಳಿದರೆ ಈ ವಿಚಾರನ ರಾಣಾ ಮತ್ತು ಸಾಕ್ಷಿಗೆ ಮೊದಲೇ ಗೊತ್ತಾಗಿದೆ ಅಂತ ಹೇಳಿ ಅರ್ಥ. ಅಂದರೆ ಅವರಿಗೆ ಮೊದಲೇ ವಿಷಯ ಗೊತ್ತಾಗಿ ಅವರು ನಿಮಗೆ ಪ್ರಮೋಷನ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡಿದ್ದಾರೆ ಅಂತ. ಹಾಗಾದರೆ ಅವರಿಗೆ ಮೊದಲೇ ಹೇಗೆ ಗೊತ್ತಾಯಿತು, ಅವರಿಗೆ ಮೊದಲೇ ಈ ವಿಷಯನ ತಿಳಿಸಿದವ್ರು ಯಾರು ಅಂತ ಭೂಮಿ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗಿ ದೇವಯಾನಿ ಕಡೆ ನೋಡ್ತಾಳೆ. ಆವಾಗ ದೇವಯಾನಿಗೆ ಮತ್ತೆ ಭಯ ಸ್ಟಾರ್ಟ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.